ಕುಂದಗೋಳ ತಾಲೂಕಿನ ಅಧಿಕಾರಿಗಳು ಬಹಳ ವರ್ಸ್ಟ್ ಅವರ. ಅರ್ಜಿ ಕೊಡ್ರಿ ಅಂತಾರ, ಅರ್ಜಿ ಕೊಟ್ರೆ ಅವು ಕಸದ ಬುಟ್ಟಿಗೆ. ಅರ್ಜಿ ಕೊಟ್ರೆ ಉತ್ತರ ಒಂದು ಕೊಟ್ಟಿಲ್ರಿ, ಕೊಟ್ಟಾರಂತ ಹೇಳ್ಬಿಡಲ್ರಿ, ನಮ್ಮ ಮನೆಗೆ ಹೋಗ್ತೇವೆ. ನೇರವಾಗಿ ರೈತರಿಗೆ ಉತ್ತರ ಕೊಡ್ರಿ ದಯಮಾಡಿ.
ಇಲ್ಲಿ 8 ವರ್ಷದಿಂದ AE ಅವರು ಇಲ್ಲೇ ಅದಾರೆ. ಇಂಜಿನಿಯರ್, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ AE ಅವರು ಇಲ್ಲೇ ಅದಾರೆ. ಅವರನ್ನ ನೀವು ಎಷ್ಟು ವರ್ಷದಿಂದ ಒಂದು ಒಂದು ಅಧಿಕಾರಿ ಒಂದು ಕ್ಷೇತ್ರದಲ್ಲಿ ಎಷ್ಟು ವರ್ಷ ಕೆಲಸ ಮಾಡಬೇಕು?
ಜಿಲ್ಲಾಡಳಿತ ಧಾರವಾಡ ವತಿಯಿಂದ ಕುಂದಗೋಳದಲ್ಲಿ ಇಂದು ಜನಸ್ಪಂದನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕುಂದಗೋಳ ತಾಲೂಕಿನಾದ್ಯಂತ ರೈತರು ಹಾಗೂ ಜನಸಾಮಾನ್ಯರು ಸಮಸ್ಯೆಗಳ ಸರಮಾಲೆಯನ್ನೇ ಹೊತ್ತು ಜಿಲ್ಲಾಧಿಕಾರಿಗಳಿಗೆ ತಮ್ಮ ಮನವಿಯನ್ನು ಸಲ್ಲಿಸಿದರು. ಇನ್ನು ತಾಲೂಕಿನಲ್ಲಿ ಅಭಿವೃದ್ಧಿ ಮರೀಚಿಕೆಯಾಗಿದೆ, ಸರಿಯಾದ ಮೂಲಭೂತ ಸೌಕರ್ಯಗಳಿಲ್ಲ, ಸರಿಯಾದ ರಸ್ತೆಗಳಿಲ್ಲ, ರೈತರು ತಮ್ಮ ಹೊಲಗಳಿಗೆ ಹೋಗಲು ದಾರಿ ವ್ಯವಸ್ಥೆ ಕೂಡ ಇಲ್ಲ, ಕುಡಿಯಲು ನೀರಿಲ್ಲ, ವಿದ್ಯುತ್ ವ್ಯವಸ್ಥೆ, ಹೀಗೆ ನಾನಾ ತರಹದ ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿ ಆಲಿಸಿದರು. ತಾಲೂಕಿನ ಅನತಿ ದೂರದಲ್ಲಿರೋ ಬೆನಕನಹಳ್ಳಿ ಗ್ರಾಮದ ಕೆರೆ ನೀರು ಕಲುಷಿತಗೊಂಡಿದ್ದರಿಂದ ಗ್ರಾಮಸ್ಥರಿಗೆ ನೀರಿನ ಹಾಹಾಕಾರವಾಗಿದೆ. ಕೂಡಲೇ ಸರಿಪಡಿಸಬೇಕೆಂದು ಗ್ರಾಮಸ್ಥರು ಮನವಿಯನ್ನು ಸಲ್ಲಿಸಿದರು. ತಕ್ಷಣವೇ ಗ್ರಾಮದ ನೀರಿನ ಸಮಸ್ಯೆ ಬಗೆಹರಿಸಬೇಕೆಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳು ತಿಳಿಸಿದರು.
ಚೆನ್ನಪ್ಪ ಮಲ್ಲಾಪುರ್. ಇವರ ಮನವಿ. ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿಯ ಕುರಿತು ಅವರ ಮನವಿ ಇದೆ.
ಎಲ್ಲ ಕುಡಿಬೇಡ ಅಂತ ಹೇಳೇವ್ರಿ. ಆದ್ರೂ ಜನ ಇದು ಅವನ್ನ ಕುಡಿತಾರೆ. ನಾವು ಮೆಂಬರ್.
ಮೆಂಬರ್.
ಅನ್ಫಿಟ್ ಬಂದ ಮೇಲೆ ನಿಲ್ಸಿದ್ದೀವಿ.
ನಿಲ್ಸೇವ್ರಿ. ಅದು ಈ ನೀರು ಏನೈತಲ್ರಿ?
ಅದಕ್ಕೆ MBS ಇಂದ ಎಕ್ಸ್ಟ್ರಾ ನೀರು ಕೊಡಿಸ್ತಾ ಇದ್ದೀವಿ. ಸರಿ ಆಗೋ ತನಕ ಅದನ್ನು
ಅನ್ಫಿಟ್ ಬಂದ್ರೆ ನಿಲ್ಸಿಲ್ರಿ ಮೇಡಮ್. ನಿನ್ನೆ ಮಟ್ಟ ಅವನ ಬಿಟ್ಟಾರ. ನಿನ್ನೆ ನಿನ್ನೆ ಮಾತ್ರ ಬಿಟ್ಟಿರಿ. ಈಗ ಇವ್ರ
ಆಯ್ತು, ಆಯ್ತು. ಮೆಂಬರ್, ಮೆಂಬರ್, ಆಯ್ತು ಮೆಂಬರ್, ನೀವು ಸುಮ್ಮನೆ ಮಾತಾಡ್ತಾರ, ಮಾತಾಡ್ತಾರೆ.
ಅಲ್ರಿ ಮೇಡಮ್, ನಾ ಕೇಳೋದು
ಮೆಂಬರ್ ಮೇಡಮ್ ಅವ್ರು ಎಕ್ಸ್ಟ್ರಾ ನೀರು ಬಿಡಕ್ಕೆ ಹೇಳಿದಾರಂತ ಅದು.
ಕುಡಿಲಿಕ್ಕೆ ನಮಗೆ ನೀರು.
ಕುಡಿಯೋಕೆ MBS ನೀರು
ಯಾವಾಗ ಸರ್? ಒಂದು ವರ್ಷದಿಂದ ಬಿಟ್ಟಾರ ಈಗ.
JJM main ಲೈನ್ಗೆ ಅನಧಿಕೃತವಾಗಿ ನಳನ ತೊಗೊಂಡು ಮೇನ್ ಲೈನ್ ನೀರು ತೊಗೊಂಡ್ರಿ. ನಮಗೆ ಬರ್ತಕ್ಕಂಥ ನೀರು ಸಫಿಷಿಯೆಂಟ್ ಆಗೋದಿಲ್ಲ ಸರ್ ನಮ್ಗೆ, ನಮ್ಮ ಊರಿಗೆ ಬರುವಂಥದ್ದು.
ನಿಮಗೆ ಸೋರ್ಸ್
ಅಧಿಕಾರಿಗಳು ಕಣ್ಣು ತೆಗಿಂಗಿಲ್ಲ, ಕಣ್ಣು ಮುಚ್ಕೊಂತಾರ ಅಧಿಕಾರಿಗಳು ಎಲ್ಲಾರು. ಯಾವ ಅರ್ಜಿಗೂ ಬೆಲೆ ಇಲ್ಲ.
ಆಯ್ತಾಯ್ತು.
ತೆಗೆದು ಬಿಡ್ರಿ ಅದನ್ನ.
ಈಗ ಕೆಲವೊಂದು
ನಮ್ಮ ನೇರವಾಗಿ ರೈತರಿಗೆ ಉತ್ತರ ಕೊಡ್ರಿ ದಯಮಾಡಿ.
ನೇರವಾಗಿ ಉತ್ತರ ಕೊಡ್ತೀವಿ.
ನಾವು ಏನ್ ಕೇಳ್ತೇವೆ ಅದಕ್ಕೆ ಉತ್ತರ ಕೊಡ್ರಿ ನೀವು ದಯಮಾಡಿ.
ಆಯ್ತು.
ಯಾರು ಒಬ್ಬೊಬ್ಬರೇ ಕೇಳಿದ್ರು ಒಬ್ಬೊಬ್ಬರೇ ಕೇಳ್ತೇವೆ ನಾವು.
ಇಲ್ಲ, ಕರೆಕ್ಟ್ ಇದೆ. ಅದಕ್ಕೆ ನಾವು ಬಂದಿರೋದು. ನಾವು ಕೂಡ ನಿಮಗೆ ಉತ್ತರ ಕೊಡ್ತೀವಿ. ಏನಾಗ್ತದೆ, ಕೆಲವೊಂದು ವಿಷಯಗಳು ತಕ್ಷಣ ನಾವು ಸ್ಪಂದನೆ ಮಾಡಿ ಇಲ್ಲೇ ನಾವು ಸ್ಯಾಂಕ್ಷನ್ ಮಾಡುವಂಥದ್ದು ಇರ್ತದೆ.
ಮೇಡಮರ, ದಯಮಾಡಿ ತಮ್ಮಲ್ಲಿ ಒಂದು ವಿನಂತಿ. ಕುಂದಗೋಳ ತಾಲೂಕಿನ ಅಧಿಕಾರಿಗಳು ಬಹಳ ವರ್ಸ್ಟ್ ಅವರ, ತಲೆಗಿಟ್ಕೋರಿ. ಏನಂದ್ರೆ ಎಲ್ಲಾನು ಸುಮ್ಮನೆ ಮಾಡಿಬಿಡ್ತಾರ ಅವರು. ಆ ಅರ್ಜಿ ಬರ್ರಿ ಅಂತಾರ, ಅರ್ಜಿ ಕೊಟ್ರೆ ಅವು ಕಸದ ಬುಟ್ಟಿಗೆ. ಅರ್ಜಿ ಕೊಟ್ರೆ ಉತ್ತರ ಒಂದು ಕೊಟ್ಟಿಲ್ರಿ, ಕೊಟ್ಟಾರಂತ ಹೇಳ್ಬಿಡಲ್ರಿ, ನಾವು ಮನೆಗೆ ಹೋಗ್ತೇವೆ.
ಈಗ ಅದೆಲ್ಲ ಪ್ರಾಬ್ಲಮ್ ಇದೆಯೋ ಇಲ್ವೋ?
ಕೊಟ್ಟಾರ ಅಂತ ಒಂದು ಉತ್ತರ ಕೊಟ್ಟಾರ ಅಂತ ಹೇಳ್ಬಿಡಲ್ರಿ, ನಾವು ಮನೆಗೆ ಹೋಗ್ಬಿಡ್ತೇವೆ. ಅವರ ನೌಕರಿ ಮಾಡ್ಲಿ.
ಲಂಚದಿಂದ ಯಾವ ದಾಖಲೆ ಕೊಡಂಗಿಲ್ಲ ಅಂತ ಹೇಳಿ, ಲಂಚದಿಂದ ಯಾವ ದಾಖಲೆ ಕೊಡಂಗಿಲ್ಲ. ಕುಂದಗೋಳ ರೈತರಿಗೆ ಕಿಮ್ಮತ್ತಿಲ್ಲ.
ಲಂಚದ ಆಮ್ಯಾಗ ಮಾತಾಡಂತಾರ್ರಿ, ಲಂಚದ ಆಮ್ಯಾಗ ವಿಷಯ ತಿಳ್ಸೋಣ ಅವ್ರಿಗೆ. ಅವ್ರ ಅದಕ್ಕ ಬಂದಾರ, ನಾವು ಅದಕ್ಕ ಕೇಳುನೀಗ ಕುಂದಗೋಳ ತಾಲೂಕು ಎಲ್ಲ ನಿಮ್ಮ ಲಿಸ್ಟ್ನ್ಯಾಗ ಐತೀನಿ ಅಂತೇಳಿ. ಆದ್ರೆ ಪ್ರಥಮ ಬಾರಿಗೆ DC ಅವರು ಬಂದಾರ, ಅವರಿಗೆ ಬಹಳ ಒಂದು ನಾವು ಕೃತಜ್ಞತೆಯಿಂದ ನಮ್ಮ ರೈತರ ಮುಖಾಂತರ ಸಲ್ಲಿಸ್ತೇವೆ. ಇದೇ ಸ್ಟೇಟ್ನ್ಯಾಗ ಫಸ್ಟ್ ಈಗ ನಮ್ಮ ಕುಂದಗೋಳ ತಾಲೂಕು ನೋಡಿದಾರಂದ್ರೆ ನೀವು ಒಬ್ಬರ DC ಅವರು. ತಗೋರಿ, ಮತ್ತೆ ಯಾರು ಮಾತಾಡಿದ್ರಿ?
ಮಕ್ಕಳಿಗೆ ಸರಿಯಾದ ಬಸ್ ವ್ಯವಸ್ಥೆ ಇಲ್ಲ. ದಂಡಾಧಿಕಾರಿಗಳ ಕಚೇರಿಯಲ್ಲಿ ಅಧಿಕಾರಿಗಳು ಸರಿಯಾಗಿ ಕೆಲಸ ನಿರ್ವಹಿಸುತ್ತಿಲ್ಲ. ಹಣ ನೀಡಿದರೆ ಮಾತ್ರ ಕೆಲಸ ಮಾಡ್ತಾರೆ, ಕೊಡದೆ ಹೋದ್ರೆ ಯಾವುದೇ ಕೆಲಸವಾಗಲ್ಲ. ಪಟ್ಟಣದ ರೈತರು ಗುಡೇನಕಟ್ಟೆ ಸರಹದ್ದಿಗೆ ಹೋಗುವ ದಾರಿಯ ಸಂಪೂರ್ಣ ಹದಗೆಟ್ಟಿದ್ದು ಸರಿಪಡಿಸಬೇಕೆಂದು ಮನವಿಯನ್ನು ಸಲ್ಲಿಸಿದರು.
ಮೇಡಮ್, ಸದ್ಯಕ್ಕೆ ಏನಂದ್ರೆ ನಮ್ಮ ಹಳ್ಳ ಹೊಲಕ್ಕೆ ಎತ್ತು ಹೋಗ್ಲಂತ ಪರಿಸ್ಥಿತಿ ಅದಾವ. ನಮ್ಮ ದೇವನೂರು, ನಮ್ದು ಊರು ದೇವನೂರು ಭಾಳ ಏನಿಲ್ಲ ಮೇಡಮ್, ಒಂದು ನಡಮಟ್ಟ ನೀರು ಎತ್ತು ಹೆಂಗೆ ಒಯ್ಬೇಕು ಹೇಳ್ರಿ? ಹೊಲ ಕಡೆಗೆ ನಾವು ಬಿತ್ತೋದು ಹೆಂಗೆ, ಬೆಳೆದು ಹೆಂಗೆ? ಮತ್ತು ವ್ಯಾಜ್ಯಗಳು ಕೋರ್ಟ್ ತೀರ್ಪಿದ್ದು ಸಾಲದಾರಿಗೆ ಎತ್ತುಗ ಚಕ್ರ ಬಂಡಿದಾರಿಗೆ ಅವಕಾಶ ಕೊಡುವಲ್ಲ ರೈತರು. ಈಗ ನನಗೆ ಇವ್ರಿಗೆ ಒಂದು ಸ್ವಲ್ಪ ಇತ್ತು ಅಂದ್ರೆ ಇವ್ರು ಇನ್ನೊಬ್ರು ಅದನ್ನ ನೋಡ್ಕೊಂಡು ದಾರಿ ಕೊಡುವಲ್ರು. ಇದು ಸಮಸ್ಯೆ ಆಗಿದೆ ನಮ್ಗೆ.
ನೀವು ಅದನ್ನ ಡಾಕ್ಯುಮೆಂಟ್
ನಾಳೆ ನಿಮ್ಮಲ್ಲಿ ಮನವಿ ಇದೆ, ನಾಳೆ ನಮ್ದು ಪ್ರತಿಭಟನೆ ಇದೆ ಮೇಡಮ್. DC ಆಫೀಸಿಗೆ ಬರ್ತೀವಿ ಬೆಳಗ್ಗೆ 10 ಗಂಟೆಗೆ, ಅಲ್ಲಿ ಮನವಿ ಕೊಡ್ತೀವಿ. ಅದರ ದಾಖಲೆ ಅರ್ಜಿ ಸಮೇತ ಕೊಡ್ತೀವಿ
ನಿಮ್ಮ ಮನೆಗೆ ಬಂದ ನಿಮ್ಮ ಮನೆಗೆ ಕೊಡಂಗಿಲ್ಲ.
ಮೇಡಮ್. ಇಲ್ರಿ, ಅಂದ್ರೆ ಇಡೀ ಧಾರವಾಡ ಜಿಲ್ಲೆಯಲ್ಲಿ ಮೇಡಮ್. ಕುಂದಗೋಳ APMC ಸಂಶಯಲ್ಲಿ ಇರ್ತಕ್ಕಂಥ APMC AC warehouse ಕಟ್ಸಿದ್ರೆ ರೈತರು ಇವತ್ತು ಕೂಡ ಅಲ್ಲಿ ಮುಳ್ಳು ಬೆಲೆ ಎಲ್ಲ ಬೆಳೆದ್ಬಿಟ್ಟ ಮೇಡಮ್. ಅದನ್ನ ರೈತರಿಗೆ ದಾಸ್ತಾನು ಇಟ್ಕೊಳಕ್ಕೆ ಆ ಗುಡಾವನ್ನ ಕೊಡಿಸ್ಬೇಕು ಮೇಡಮ್. ಸಾಕಷ್ಟು ತಹಶೀಲ್ದಾರ್ ಅವರಿಗೆ ಮನವಿ ಮಾಡ್ಕೊಂಡಿದ್ದೀವಿ, ಆದರೂ ಆಗಿಲ್ಲ. ಇನ್ನು ಎರಡನೇದ್ದು, ಶುದ್ಧ ಕುಡಿ ನೀರು ಸಂಪೂರ್ಣವಾಗಿ ಬಂದಾಗಿ ಬಹಳಷ್ಟು ರೋಗದ ವ್ಯಥೆ ಗೂಡಾಗಿ ನಮ್ಗೆಲ್ಲ ಆಸ್ಪತ್ರೆ ಫುಲ್ ಆಗಿದೆ ಮೇಡಮ್. ಕುಡಿ ನೀರು ಇಡೀ ತಾಲೂಕಿನಾಗ ಎಲ್ಲ ಶುದ್ಧ ಕುಡಿ ನೀರು ಘಟಕ ಎಲ್ಲ ಬಂದ 6ರಿಂದ 7 ಅಷ್ಟು ಪ್ರಾಬ್ಲಮ್ ಇದೆ. 86 6ರಿಂದ 7 ಅಷ್ಟು ಪ್ರಾಬ್ಲಮ್ ಇದೆ. ಎರಡನೇದು, JJMನವ್ರು ಯಾರಿದ್ರೆ ಕರೆಸ್ರಿ ಮೇಡಮ್. JJM ದೊಡ್ಡ ಸಮಸ್ಯೆ ಇದೆ. ಪೈಪ್ಲೈನ್ ಹಾಕಿದ್ರು, ತಗ್ಗು ಗುಂಡಿ ಹೆಂಗೆ ಎಬ್ಸಿದ್ರು ಹಂಗೆ ಬಿಟ್ಟಿದ್ರು. ಅದ್ರ ಹೆಗ್ನ ಇಡೀ ಗಟ್ರ ನೀರು ಹೋಗಿ ಸಾಕಷ್ಟು ಸಮಸ್ಯೆ ಆಗಿದೆ.
ನಾನೇ ನಿಮ್ಗೆ ಹೇಳ್ತಾ ಇದ್ದೀನಿ, ಇದು ಸುಮ್ಮನೆ ನೀವು ಬ್ಲಾಂಕೆಟ್ ಆಗಿ ಎಲ್ಲ ಹೇಳೋದಂತ ಇಲ್ಲ.
ಇಲ್ಲ, ಬ್ಲಾಂಕೆಟ್ ಅಲ್ಲಿ ಮೇಡಮ್ ದಾಖಲೆ ಇದೆ, ದಾಖಲೆ ಕೊಡ್ತೀವಿ ನಾವು.
ನೀವು ನಿರ್ದಿಷ್ಟವಾಗಿ ಇಂಥ ಗ್ರಾಮ ಇಂಥದ್ದು ಅಂತ ಹೇಳಿದ್ರೆ ನಮಗೆ ಕೂಡ ಪರಿಶೀಲನೆ
ಅದು ಈಗ ಶುದ್ಧ ಕುಡಿಯೋ ನೀರು JJM ಸಮಸ್ಯೆ ಈಗ ನೋಡಿ ಸಂಶಯದಾಗಿದೆ. ಮೊನ್ನೆ ಎಲ್ಲ ಮೀಡಿಯಾದಾಗ ಬಂದಿದೆ, ಪೇಪರ್ನಾಗ ಬಂದಿದೆ. ಸಂಶಯ ಅಂತ ಇವು ನಾಲ್ಕೈದು ಹಳ್ಳಿಯೊಳಗೆ ಸಮಸ್ಯೆಗಳು ದೊಡ್ಡ ದೊಡ್ಡ ಹಳ್ಳಿಗಳು.
ಹಳ್ಳಿ ಲಿಸ್ಟ್ ಕೊಡಿ ನಮ್ಗೆ.
ಕೊಡ್ತೀವಿ ಮೇಡಮ್, ನಿಮ್ಗೆ ಕೊಡ್ತೀವಿ ನಾವು.
ನಮಗೆ ಅದರಲ್ಲಿ ಏನಿದೆ, ಎಲ್ಲಿಗೆ ಪ್ರಾಬ್ಲಮ್ ಇದೆ, ಯಾವ್ದು ವರ್ಕ್ ಆಗ್ತಾ ಇಲ್ಲ, ನೀವು ಪ್ರಾಪರ್ ಹೇಳಿದ್ರೆ ನಾವು ಇಮಿಡಿಯೇಟ್ಲಿ ನಾವು ಹೋಗಿ ಚೆಕ್ ಮಾಡಕ್ಕೂ ಆಗುತ್ತೆ.
ಸರಿ. ಇನ್ನು 8 ಮಂದಿ ಗ್ರಾಮ ಲೆಕ್ಕಾಧಿಕಾರಿಗಳನ್ನ 3-4 ಹಳ್ಳಿಗೆ ನಿಯೋಜನೆಗೊಳಿಸಿದ್ದಾರೆ ತಾಲೂಕದ ದಂಡಾಧಿಕಾರಿಗಳು. ಈಗ ಅವ್ರು ಏನಂದ್ರೆ 4-3 ಹಳ್ಳಿಯಾಗ ವ್ಯವಸ್ಥಿತವಾಗಿ ಕೆಲಸ ಮಾಡೋಕ್ಕಾಗ್ತಿಲ್ಲ ಅವ್ರಿಗೆ. ಈಗ 8 ಪೋಸ್ಟ್ ಏನು ಕಲಿಯೋದನ್ನ ಆದಷ್ಟು ಶೀಘ್ರವಾಗಿ ತುಂಬಿಕೊಳ್ಬೇಕು. ಇನ್ನು ಮೂರನೇದು ಏನಂದ್ರೆ 8-10 ವರ್ಷಗಳಿಂದ ಗ್ರಾಮ ಲೆಕ್ಕಾಧಿಕಾರಿ, ಗ್ರಾಮ ತಾಲೂಕು ನಿರೀಕ್ಷಕರಾಗಿ ಈಗ ಸರ್ಕಲರಾಗಿ ಕೂಡ ಇಲ್ಲೇ ಕೆಲಸ ಮಾಡ್ತಾರೆ.
ಸವಾಯಿಗಂಧರ್ವ ಶ್ರೀ ಮಲ್ಲಿಕಾರ್ಜುನ ಶಿರಿಪುರ್ ಅರ್ಜಿ ಇದ್ದಾರೆ.
ಅವ್ರಿಗೆ ಎಷ್ಟು ವರ್ಷ ನೀವು ಅವ್ರಿಗೆ ಡ್ಯೂಟಿ ಮಾಡೋಕೆ ಒಂದು ಕ್ಷೇತ್ರದ ಅವಕಾಶ ಇದೆ. ಅವರನ್ನ ಯಾಕೆ ನೀವು ಒಂದೇ ಜಾಗದಲ್ಲಿ 10 ವರ್ಷಕ್ಕೆ ಬಿಟ್ಟಿದ್ರಿ?
ಮಲ್ಲಿಕಾರ್ಜುನ ಶಿರಿಪುರ್.
ಇದು ನಮ್ಮ ಯಕ್ಷ ಪ್ರಶ್ನೆ. ಯಾಕಂದ್ರೆ ಲಂಚದ ಗೂಡಾಗಿದೆ ನಮ್ಮ ತಾಲೂಕು ದಂಡಾಧಿಕಾರಿಗಳ ಇಲಾಖೆ. ಆಮೇಲೆ ಇಲ್ಲಿ 8 ವರ್ಷದಿಂದ AE ಅವರು ಇಲ್ಲೇ ಅದಾರೆ ಮೇಡಮ್. ಇಂಜಿನಿಯರ್, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ AE ಅವರು ಇಲ್ಲೇ ಅದಾರೆ. ಅವರನ್ನ ನೀವು ಎಷ್ಟು ವರ್ಷದಿಂದ ಒಂದು ಅಧಿಕಾರಿ ಒಂದು ಕ್ಷೇತ್ರದಲ್ಲಿ ಎಷ್ಟು ವರ್ಷ ಕೆಲಸ ಮಾಡ್ಬೇಕು, ಅದನ್ನು ನೀವು ಆ್ಯಕ್ಷನ್ ತೊಗೋಬೇಕು ಮೇಡಮ್. ಆಮೇಲೆ ಪ್ರತಿ ಹಳ್ಳಿಗೂ ಕೂಡ ಬಸ್ಸಿನ ಸಮಸ್ಯೆ ಈಗಾಗಲೇ ಒಂದು ಮುಗಿಸ್ಕೊಟ್ವಿ, ದಾರಿ ಒಂದು ಮುಗಿಸ್ಕೊಟ್ವಿ ಇಷ್ಟು.
ನೋಡಿ ಒಂದ್ ಸ್ವಲ್ಪ ರೈತರ ಹೆದ್ದಾರಿಗಳನ್ನು ನೋಡಿ, ಅವರು ಹೋಗುವಂತ ದಾರಿಗಳನ್ನು ನೋಡಿ ಒಂದ್ ಸ್ವಲ್ಪ. ಯಾವ ಅಧಿಕಾರಿ, ಯಾವ ತಹಸೀಲ್ದಾರ್ ಇಲ್ಲಿ ಇರೋರು ಆ ಮನವಿ ಬರೆದ ಫೈಲ್ ಇಡ್ತಾರೆ, ತಗೊಂಡೋಗಿ ಇಟ್ಬಿಡ್ತಾರೆ, ಅದನ್ನು ಕಸದ ಬುಟ್ಟಿ ಒಗಿತಾರೆ. ಅದನ್ನು ಏನ್ ಹೇಳಕ್ ಕೇಳೋದಿಲ್ಲ. ಜಿಲ್ಲಾಧಿಕಾರಿ ಅವರೇ, ಇವತ್ತು ಬಂದಿದ್ದೇವೆ ನಾವು ಎಲ್ಲ ರೈತರ ಪರವಾಗಿ ಇಲ್ಲಿ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ರೈತರು ಹೋಗುವಂತ ದಾರಿಗಳನ್ನ ಸುತ್ತ ಮಾಡಿಕೊಡ್ರಿ ಮೊದಲ. ಆದ್ರೆ ಸ್ಪೆಷಲ್ ಆಗಿ ಮುಳುದಾರಿ ನೋಡ್ರಿ ಬಂದು ಏನಾಗಿದೆ ಅನ್ನೋದನ್ನ ಸ್ವಲ್ಪ ವಿಚಾರ ಮಾಡಿ. 45 ವರ್ಷ ಹತ್ರ ಅದ್ರ ಬಗ್ಗೆ ಹೋರಾಟ ಮಾಡಕತ್ತ ಈ ಮುನ್ಸಿಪಾಲ್ಟಿ ಎಲ್ಲ ನೀವು ಕುಂದಗೋಳ ನೀರು ಬಿಟ್ಟಾರ. ಈಗ ಕೇಳ್ರಿ, ಅವ್ರು ಕರೆಸಿ ಕೇಳ್ರಿ, ಅವ್ರ ಅಧಿಕಾರಿಗಳು, ಮುನ್ಸಿಪಾಲ್ಟಿ ಅಧಿಕಾರಿಗಳು ಏನಿದೆ ಇಲ್ಲೇ ಇರ್ಬೇಕು ನೋಡ್ರಿ ಅವ್ರು. ಇಲ್ಲೇ ನಮ್ಮ ತಾಲೂಕು ಕುಂದಗೋಳದಲ್ಲಿ ನೀರಿದೆಲ್ಲ ಮುಂದೆ ಎಲ್ಲ ಮುಳುದಾರಿಗೆ ಬರ್ತೈತ್ರಿ ನೀರದ. ಅಲ್ಲಿ ಹೋಗುವಂತ 800 ಎಕರೆ ಜಮೀನಿದ್ರೆ 200 ರೈತರು ಅದಾರ ಈಗ ಅಲ್ಲಿ. ಒಂದು ಎಷ್ಟು ಹೋಗೋದಿಲ್ರಿ, ಒಂದು ಅಡ್ಡಾಡಿ ದಾರಿ ಇಲ್ರಿ ಅಲ್ಲಿ. 800 ಎಕರೆ ಜಮೀನಿದ್ರೆ ಅಲ್ಲಿ 250 ರೈತರು ಅದಾರೆ ಒಟ್ಟಾಗಿ ಟೋಟಲ್ ಆಗಿ. ಏನ್ರಿ ಸಮಸ್ಯೆ ಅದು? ರೈತರು ಹೋಗುವಂತ ದಾರಿಗಳು ಸುತ್ತ.
ಈ ಸವಾಯಿ ಗಂಧರ್ವ ಹಾಲ್ಗೆ ಸುಮಾರು ಕುಂದಗೋಳ ಪಟ್ಟಣ ಪಂಚಾಯತಿಯಿಂದ 2 ಕೋಟಿ 30 ಲಕ್ಷ 2008, 9, 10ರಲ್ಲಿ ಈ ಒಂದು ಸವಾಯಿ ಗಂಧರ್ವ ಹಾಲ್ಗೆ ಖರ್ಚು ವೆಚ್ಚ ಮಾಡಿದ್ದೀವಿ. ಆದ ಕಾರಣ ಇಲ್ಲಿವರೆಗೂ ಈ ಪಟ್ಟಣ ಪಂಚಾಯತ್ ವ್ಯಾಪ್ತಿ ಒಳಗೆ ಇದನ್ನ ಏನು ಸವಾಯಿ ಗಂಧರ್ವ ಹಾಲ್ ಬರ್ತೈತಿ, ಇಲ್ಲಿ ಯಾವ್ದಾದ್ರು ದುರುಪಯೋಗ ಆಗಿ ಬಂತೈತಿ. ದಯವಿಟ್ಟು ಇದನ್ನ ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ಈಗ ಅಡ್ಮಿನಿಸ್ಟ್ರೇಷನ್ ಇದ್ದಾರೆ, ನಮ್ಮ ಬಾಡಿ ಕಮಿಟಿ ಇಲ್ಲ. ನಾವು ದಯವಿಟ್ಟು ಈ ಒಂದು ಸವಾಯಿ ಗಂಧರ್ವ ಹಾಲನ್ನ ಈ ಒಂದು ಟೆಂಡರ್ ಮುಖಾಂತರ ಯಾರ್ಯಾರು ಕರೆದು ಯಾವ್ದಾರ ಒಂದು ಇದಕ್ಕೆ ಅಂದ್ರೆ ನವೀಕರಣ ಮಾಡಿಕೊಂಡು ಮತ್ತು ಸ್ವಚ್ಛತೆ ಇಟ್ಕೊಳ್ಳೋಕೆ ಮತ್ತು ಈ ಒಂದು ಎಲ್ಲ ಕಾರ್ಯಕ್ರಮ ಹೆಚ್ಚಾಗಿ ಸರ್ಕಾರಿ ಕಾರ್ಯಕ್ರಮಗಳು ಇಲ್ಲಿ ಸಾಕಷ್ಟು ಆಗ್ತವೆ. ನಮ್ಮ ಕುಂದಗೋಳ ಪಟ್ಟಣದೊಳಗೆ ಯಾವುದೇ ಸರ್ಕಾರಿ ಇಲಾಖೆ ಕಟ್ಟಡಗಳಾಗಲಿ ಕಚೇರಿಗಳಲ್ಲಿ ಕಾರ್ಯಕ್ರಮ ಮಾಡುವಂತ ಜಾಗ ಇಲ್ಲ. ಅದಕ್ಕಾಗಿ ದಯವಿಟ್ಟು ತಮಗೆ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ ಒಂದು ಟೆಂಡರ್ ಮುಖಾಂತರ ಇದನ್ನ ಸಾವಿರದ ಹಾಲನ್ನು ಟೆಂಡರ್ ಕರೆದು ವರ್ಷಕ್ಕೆ ಪಟ್ಟಣ ಪಂಚಾಯತಿಗೆ ಆದಾಯ ಮಾಡುತ್ತು ಮತ್ತು ಈ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥ ಸಣ್ಣ ಪುಟ್ಟ ಪಟ್ಟಣದಲ್ಲಿ ಇರ್ತಕ್ಕಂಥ ಕುಟುಂಬಸ್ಥರಿಗೆ ಯಾವುದೇ ಸಣ್ಣ ಕಾರ್ಯಕ್ರಮ ಮಾಡಿದ್ರು ಕೂಡ ಇಲ್ಲಿ ಒಂದು ಅನುಕೂಲ ಆಗ್ತೈತಿ. ಇದು ಪಟ್ಟಣ ಪಂಚಾಯತಿಗೆ ಹ್ಯಾಂಡ್ ಮಾಡಿದ್ದಾರೆ ಮೇಡಮ್. ನಮ್ಮ ಪಟ್ಟಣ ಪಂಚಾಯತಿಗೆ ಇದೆ. ನಮ್ಮ ಪಟ್ಟಣ ಪಂಚಾಯತಿ ಸಮಸ್ಯೆಗಳೇನಂತಂದ್ರೆ ಸಾಕಷ್ಟು ಡೆವಲಪ್ಮೆಂಟ್ ಈಗ ಉದಾಹರಣೆ ನಾವು ಪ್ರತಿನಿಧಿಗಳಲ್ಲಿ ನಿಮ್ಗೆ ಒಂದು ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ ಈ ವೇದಿಕೆ ಮುಖಾಂತರ ನಾವು ಏನು ಪ್ರತಿನಿಧಿಗಳಿಲ್ಲ, ಫಸ್ಟ್ ನಮ್ಮ ಟ್ಯಾಕ್ಸ್ಗಳನ್ನ ಕಟ್ಟಾಕ ಪೂರ್ಣ ಮಾಡಕ್ ನಾವು ಆದೇಶ ಮಾಡ್ಬೇಕು ನಮ್ಮ ಅಧಿಕಾರಿಗಳಿಗೆ. ದಯವಿಟ್ಟು ನಾವು ಯಾರು ತುಂಬಲ್ಲ ಪ್ರತಿನಿಧಿಗಳು, ಅದಕ್ಕಾಗಿ ಸಾಮಾನ್ಯ ಜನರು ನಾವು ಕೇಳಕ್ಕಾಗ್ತೀವಿ, ನಾವು ತುಂಬುದಿಲ್ಲ. ಫಸ್ಟ್ ನಾವು ಮಾಡ್ಬೇಕು, ದಯವಿಟ್ಟು ತಮ್ಗೆ ವಿನಂತಿ ಮಾಡ್ಕೊಂತೀವಿ. ಆ ನಂತರ ನಮ್ಮ ಕುಂದಗೋಳ ಪಟ್ಟಣಕ್ಕೆ ಸಂಬಂಧಪಟ್ಟಂಗ ಏನು ಆಶ್ರಯ ಬಾಂಡ್ಗಳದಾವ, ಪಟ್ಟ ಬುಕ್ ಸುಮಾರು 4 ವರ್ಷ ಮೇಡಮ್ ಪಟ್ಟ ಬುಕ್ ರೆಡಿ ಮಾಡಿದ್ವಿ ಇಲ್ಲಿವರೆಗೂ.
ಅಂಗೈನಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ಹಾಗೂ ಅನುಕ್ಷಣದ ಸುದ್ದಿಗಳಿಗಾಗಿ Chirayu Kannada TV subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮನ್ನು ಬೆಂಬಲಿಸೋಕೆ ಲೈಕ್ ಬಟನ್ ಒತ್ತಿ.